ಬೋಲೋ ಭಾರತ್ ಮಾತಾ ಕಿ
ಜೈ! बोलो भारत माता की, बोलो भारत माता की।
ಮುನ್ನ ಮುನ್ನ ಇಲ್ಲಿ
वंदे मातरम, वंदे।
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
बोलो भारत माता की।
ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಏನಿದೆ, ಆ ಸರ್ಕಾರದ ವಿರುದ್ಧವಾಗಿ ಒಂದು ಬೃಹತ್ವಾದಂತಹ ಪ್ರತಿಭಟನೆಯನ್ನ ಈ ಮೊದಲನೇ ಬಾರಿಗೆ ಈ ದೇವಚಳ್ಳ ಒಂದು ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಜನಗಳಿಗೆ ಏನು ತೊಂದರೆ ಆಗಿದೆ, ಆ ಕಾಂಗ್ರೆಸ್ಸಿನ ಜನವಿರೋಧಿ ನೀತಿಗಳನ್ನು ವಿರೋಧಿಸಿ ಇವತ್ತು ಜನಸಾಮಾನ್ಯರು, ಭಾರತೀಯ ಕಾರ್ಯಕರ್ತರು ಮಾತ್ರ ಅಲ್ಲದೆ ಇಡೀ ಜನಸಾಮಾನ್ಯರು ಕೂಡ ಇವತ್ತು ಬೀದಿಗಿಳಿದು ಹೋರಾಟ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಈ ದುಷ್ಟ ಕಾಂಗ್ರೆಸ್ ಸರ್ಕಾರದ ಮುಖಾಂತರವಾಗಿ. ಆ ಭಾರತೀಯ ಜನತಾ ಪಾರ್ಟಿ ಇಂದು ಗ್ರಾಮ ಪಂಚಾಯತಿನ ಮುಖಾಂತರವಾಗಿ ಪ್ರತಿ ಗ್ರಾಮ ಪಂಚಾಯತಿಗಳ ಪಿ ಡಿ ಒಗಳ ಮುಖಾಂತರವಾಗಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡಲಿಕ್ಕೋಸ್ಕರ ಈ ಒಂದು ಪ್ರತಿಭಟನೆಯನ್ನು ನಾವು ನೆರವೇರಿಸಿದ್ದೇವೆ. ಈ ಪ್ರತಿಭಟನೆಯ ಆ, ಮುಕ್- ನಮ್ಮಲ್ಲಿ ಪ್ರತಿಭಟನೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಕಾರ್ಯಕಾರಿಣಿಯ ಸದಸ್ಯರಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂತಹ ಎ ವಿ ತೀರ್ಥರಾಮರಿದ್ದಾರೆ. ಇವರನ್ನ ಈ ಕಾರ್ಯಕ್ರಮದಲ್ಲಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ರೀತಿಯ ಅರಾಜಕತೆ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇವತ್ತು ಜನವಿರೋಧಿಯ ಎಲ್ಲ ಆಡಳಿತಗಳು ಇವತ್ತು ಕಾಣ್ತಾ ಇದೆ. ಒಂದು ರೀತಿಯಲ್ಲಿ ತುಷ್ಟೀಕರಣದ ರಾಜಕಾರಣದೊಂದಿಗೆ ಒಂದು ರೀತಿಯಲ್ಲಿ ಜನರನ್ನು ವಿಭಜನೆ ಮಾಡುವಂತಹ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಷಡ್ಯಂತ್ರಗಳಿಂದ ಇವತ್ತು ಕರ್ನಾಟಕದಲ್ಲಿ ಇವತ್ತು ಅರಾಜಕತೆ ನಿರ್ಮಾಣ ಆಗಿದೆ. ಇವತ್ತು ಈ ಈ ಬಗ್ಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಪ್ರತಿಭಟನೆಗಳು ನಡೀತಾ ಇದೆ. ವಿಶೇಷವಾಗಿ ನಮ್ಮ ಭಾಗದ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಆ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಬಗ್ಗೆ ದಬ್ಬಾಳಿಕೆಯನ್ನು ಮಾಡುವಂತಹ ಒಂದು ರೀತಿಯ ವಾತಾವರಣವಿದೆ. ಜೊತೆಗೆ ಜನರ ಮೇಲೆ ಬಹಳ ದೊಡ್ಡ ಹೊರೆಯನ್ನು ಹೊರಿಸುವಂತಹ ಕೆಲಸಗಳಾಗ್ತಾ ಇದೆ. ಈಗಾಗಲೇ ಉಲ್ಲೇಖ ಮಾಡಿದಂತೆ ninety four C, ninety four C C ಹಾಗೆ ಅಕ್ರಮ ಸಕ್ರಮ ಯಾವುದೇ ಕಡತಗಳು ಇವತ್ತು ಇಳುವರಿ ಆಗ್ತಾ ಇಲ್ಲ. ಇವತ್ತು ಜನರ ಯಾವುದೇ ಕೆಲಸಗಳು ಸರ್ಕಾರಿ ಕೆಲಸಗಳಾಗ್ತಾ ಇಲ್ಲ. ಇವತ್ತು ವಿದ್ಯುತ್ ನಮಗೆ ದರ ಏರಿಸುವುದರ ಮೂಲಕ ವಿದ್ಯುತ್ ನಮಗೆ ರಿಯಾಯಿತಿ ಕೊಟ್ಟರು ಇವತ್ತು ನಾವು ಮೊದಲು ಕಟ್ಟುತ್ತಿದ್ದಂತ ಬಿಲ್ಲೇ ಇವತ್ತು ನಮಗೆ ಬರ್ತಾ ಇದೆ. ಯಾಕೆಂದ್ರೆ ಇವತ್ತು ದರ ಏರಿಕೆಯಿಂದ ಅದು ಒಂದು ಕೈಯಿಂದ ಕೊಟ್ಟು ಮತ್ತೊಂದು ಕೈಯಿಂದ ತಗೊಳ್ಳುವಂತ ರೀತಿಯಲ್ಲಿ ಇವತ್ತು ಸರ್ಕಾರದ ಮಧ್ಯೆ ಆಗ್ತಾ ಇದೆ. ಇವತ್ತು ಈ ಜನ ವಿರೋಧಿ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ಸಿನ ಭ್ರಷ್ಟ ಸರ್ಕಾರದ ವಿರುದ್ಧ ಇವತ್ತು ಜನಜಾಗೃತಿ ಮಾಡುವ ದೃಷ್ಟಿಯಿಂದ ಇವತ್ತು ಸಾಂಕೇತಿಕವಾಗಿ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ರೀತಿಯ ಪ್ರತಿಭಟನೆಗಳನ್ನು ಮಾಡುವಂತಹ ಸನ್ನಿವೇಶಗಳು ನಿರ್ಮಾಣ ಆಗಿದೆ. ಬಹಳ ನಾವೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ. ನಿನ್ನೆಯ ಟಿವಿಯಲ್ಲಿ ನಾವುಗಳು ನೋಡಿದ್ದೇವೆ, ಎಲ್ಲರೂ ಟಿವಿಯಲ್ಲಿ ಹೇಳಿದ್ದಾರೆ, ಅವರ ಪಾರ್ಟಿಯ ಒಬ್ಬ ಶಾಸಕ ಇವತ್ತು ಅಯ್ಯ, ಮತ್ತು ಅವರ ಪಾರ್ಟಿಯ ಒಬ್ಬ ಮಾಜಿ ಮಂತ್ರಿ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ಅಧ್ಯಕ್ಷರಾದವರು ಇವತ್ತು ಸರ್ಕಾರದ ವಿರುದ್ಧ ಟೀಕೆ ಮಾಡುವಂತ ರೀತಿಯಲ್ಲಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯುವಂತದ್ದು ಮಾಧ್ಯಮದಲ್ಲಿ ಇವತ್ತು ಬರ್ತಾ ಇದೆ. ಯಾಕಂದ್ರೆ ಇವತ್ತು ವಸತಿಯ ಮನೆಯ ಇದನ್ನು ತಗೊಳ್ಬೇಕಾದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹೋಗಿ ದುಡ್ಡು ಕೊಟ್ಟು ಮನೆ ತಗೊಳ್ಳು ಬರ್ತಾರೆ. ಶಾಸಕನ ಪತ್ರಕ್ಕೆ ಬೆಲೆ ಇಲ್ಲ, ದುಡ್ಡಿಗೆ ಮಾತ್ರ ಬೆಲೆ ಇರುವಂತದ್ದು ಅಂತ ಹೇಳಿ ಒಬ್ಬ ಕಾಂಗ್ರೆಸ್ ಶಾಸಕ ಇವತ್ತು ಹೇಳ್ತಾ ಇದ್ರೆ ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ಇವತ್ತು ಮುಟ್ಟಿದೆ ಅಂತ ನಾವು ಅವಲೋಕನ ಮಾಡಬೇಕಾಗಿದೆ. ಇವರು ಹೇಳ್ತಾ ಇದ್ರು, ಬಹಳ ದೊಡ್ಡ ಇದರಲ್ಲಿ ಹೇಳ್ತಾ ಇದ್ರು, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಾಗ ನಲವತ್ತು ಪರ್ಸೆಂಟಿನ ಸರ್ಕಾರ ಅಂತ. ಇವತ್ತು ಇವತ್ತು ಇವರು ನೂರು ಪರ್ಸೆಂಟ್ ಇಂದಲೂ ಮೇಲೆ ಇವತ್ತು ಸರ್ಕಾರದಲ್ಲಿ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ ಎಲ್ಲ ಕ್ಷೇತ್ರಗಳಲ್ಲಿ. ನಾವು ಹೇಳುದಲ್ಲ, ಅವರ ಪಾರ್ಟಿಯ ಶಾಸಕರೇ ಇವತ್ತು ಹೇಳ್ತಾ ಇದ್ದಾರೆ, ಅವರ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಇವತ್ತು ಮಾತಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಕಾಂಗ್ರೆಸ್ಸಿನಿಂದ ಇವತ್ತು ಅರಾಜಕತೆ ನಿರ್ಮಾಣ ಆಗಿದೆ. ಒಂದು ರೀತಿಯಲ್ಲಿ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಆಗ್ತಿರುವಂತ ಈ ಕಾರ್ಯದಿಂದ, ಜನ ವಿರೋಧಿ ಕಾರ್ಯದಿಂದ ಬೇಸತ್ತ ಇವತ್ತು ಭಾರತೀಯ ಜನತಾ ಪಾರ್ಟಿ ಜನಪರವಾದ ನಿಲುವಿಗೆ ಇವತ್ತು ಭ್ರಷ್ಟಾಚಾರದ ವಿರುದ್ಧ ಹೋರಾಟಕ್ಕೆ ಗ್ರಾಮ ಪಂಚಾಯತ್ನಲ್ಲಿ ಇವತ್ತು ಸೇರಿದ್ದೇವೆ. ಒಂದು ರೀತಿಯಲ್ಲಿ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಇವತ್ತು ಸೇರಿ ಜನರ ಈ ಬೇಡಿಕೆಯನ್ನು ಅವರ ಮುಂದೆ ಇಡ್ತಾ ಇದ್ದೇವೆ. ಒಂದು ರೀತಿಯಲ್ಲಿ ನಾವು ತಿಳ್ಕೊಳ್ಬೇಕು ಸಿದ್ದರಾಮಯ್ಯ ಯಾವ ರೀತಿಯ ತುಷ್ಟೀಕರಣ ಮಾಡ್ತಾ ಇದೆ ಅಂತ ಹೇಳುವಂಥದ್ದು, ಇವತ್ತು ಅವರು ಯಾವ ರೀತಿಯ ವಾತಾವರಣದಲ್ಲಿ ಅವರು ಇದ್ದಾರೆ ಅಂತ ಹೇಳುವಂಥದ್ದು. ಒಂದು ರೀತಿಯಲ್ಲಿ ಅಲ್ಪಸಂಖ್ಯಾತರುಗಳಿಗೆ ವಸತಿಯಲ್ಲಿ ಹದಿನೈದು ಶೇಕಡ ರಿಯಾಯಿತಿಯನ್ನು ಕೊಡುವಂಥದ್ದು, ಆ ಒಂದು ರೀತಿಯಲ್ಲಿ ಗುತ್ತಿಗೆಯಲ್ಲಿ ಅಲ್ಪಸಂಖ್ಯಾತರಿಗೆ ಒಂದಿಷ್ಟು ರಿಸರ್ವೇಶನ್ ಮಾಡುವಂಥದ್ದು, ಈ ರೀತಿಯ ತಾರತಮ್ಯ ಮಾಡಿ ಒಡೆದು ಆಳುವಂತ ನೀತಿಯನ್ನು ಇವತ್ತು ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ರಾಜ್ಯಪಾಲರ ಅದಕ್ಕೆ ಸಹಿ ಹಾಕದ ಕಾರಣ ಆ ಗುತ್ತಿಗೆ ನಿಂತೋಗಿದೆ. ಇವತ್ತು ಮನೆಗಳನ್ನು ಸಾಮಾನ್ಯ ಜನರಿಗೆ ಬರುವಂತ, ಬಡ ಬಗ್ಗರಿಗೆ ಬರುವಂತ ಮನೆಯಲ್ಲಿ ಅವ್ರಿಗೂ ಸಿಗ್ತಾ ಇದೆ. ಬಡವರು ಬಡತನ ಇದ್ರೆ ಎಲ್ಲರೂ ಈ ದೇಶದಲ್ಲಿ ಸಮಾನರು, ಎಲ್ರಿಗೂ ಸಿಗಬೇಕು. ಆದ್ರೆ ತಾರತಮ್ಯ ಧೋರಣೆಯನ್ನು ತೋರಿ ಇವತ್ತು ಆ ರೀತಿಯ ಕಾರ್ಯಾಚರಣೆಯನ್ನು ಮಾಡ್ತಿರುವಂತಹ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಸರ್ಕಾರ ಇಳಿಬೇಕು ಅಂತ ಹೇಳುವಂತಹ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಪಡ್ತಾ ಇದೆ. ಒಂದು ರೀತಿಯಲ್ಲಿ ಅವರೇ ಸ್ವತಃ ಭ್ರಷ್ಟಾಚಾರದಲ್ಲಿ ತೊಡಗಿ ಮೂಡ ಹಗರಣದಲ್ಲಿ ಅವರ ಮೇಲೆ ಕೇಸಾಗಿ ಸಾಕಷ್ಟು ಹಗರಣಗಳು ನಾವು ನೋಡಿದ್ದೇವೆ. ರಾಜ್ಯದಾದ್ಯಂತ ಪ್ರತಿಭಟನೆ ಆಯಿತು. ಅದೇ ರೀತಿ ಬರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ನಿಗಮದ ಹಣವನ್ನು ಒಂದು ಒಂದೇ ಗಂಟಿನಲ್ಲಿ ಡ್ರಾ ಮಾಡಿ ಆಂಧ್ರ ತೆಲಂಗಾಣದ ಇಲೆಕ್ಷನ್ಗೆ ಅದನ್ನು ಹಸ್ತಾಂತರ ಮಾಡಿದಂತ ಭ್ರಷ್ಟಾಚಾರ ಅದು ಸಹ ಇವತ್ತು ಎನ್ ಐ ಮತ್ತು ಬೇರೆ ಬೇರೆ ರೀತಿಯ ತನಿಖೆಗಳು ಇವತ್ತು ಇಡಿ ತನಿಖೆಗಳಾಗ್ತಾ ಇದೆ. ಒಂದು ರೀತಿಯಲ್ಲಿ ಅವರ ಸಚಿವರು ಇವತ್ತು ಜೈಲಿಗೆ ಹೋಗಿ ಬಂದಿದ್ದಾರೆ. ಒಂದು ರೀತಿಯ ಅರಾಜಕತೆ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಯಾವುದೋ ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಹೋರಾಟ ಮಾಡಿ ಬಂದಂತ ಸರ್ಕಾರ ಇವತ್ತು ಜನ ವಿರೋಧಿ ಕಾರ್ಯದಿಂದ ಇವತ್ತು ಸರ್ಕಾರದ ಒಂದು ಭ್ರಷ್ಟ ಆಡಳಿತದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಇವತ್ತು ಹೋರಾಟ ಮಾಡ್ತಾ ಇದೆ. ನಮ್ಮ ಎಲ್ಲರ ಆಗ್ರಹ ಹೊಂದಿ ಜನರಿಗೆ ಆಗುವಂತ ಕೆಲಸಗಳನ್ನು ಮಾಡಿ, ಇಲ್ಲದಿದ್ದರೆ ಸರ್ಕಾರದಿಂದ ಇಳಿದು ತೊಲಗಿ ಅಂತ ಹೇಳುವಂತ ರೀತಿಯ ಹೋರಾಟವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟಕ್ಕೆ ನಾವು ಮುಂಚೂಣಿಯನ್ನು ಬರೀಲಿಕ್ಕಿದ್ದೇವೆ. ಆ ರೀತಿಯ ಹೋರಾಟಕ್ಕಾಗಿ ಇವತ್ತು ಪಂಚಾಯತಿನ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂತ ಕಾರ್ಯವನ್ನು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನಡೀತಿದೆ. ನಾವು ನಮ್ಮ ಗ್ರಾಮ ಪಂಚಾಯತಿನ ದೇವಚಳ್ಳದಲ್ಲಿ ಈ ಪ್ರತಿಭಟನೆಯನ್ನು ನಡೆಸಿ ಈ ಮನವಿಯನ್ನು ಗ್ರಾಮ ಪಂಚಾಯತಿನ ಪಿ ಡಿ ಒ ಮೂಲಕ ಕೊಟ್ಟು ಸರ್ಕಾರಕ್ಕೆ ಅದನ್ನು ಕೊಡುವಂತ ಇದ್ದೇವೆ. ಆ ರೀತಿಯ ಹೋರಾಟಕ್ಕೆ ತಾವುಗಳೆಲ್ಲ ಇವತ್ತು ಬಂದಿ ಸೇರಿದ್ದೀರಿ. ಆ ರೀತಿ.
ಈ ಒಂದು ಪ್ರತಿಭಟನೆ ನಮ್ಮ ಭ್ರಷ್ಟ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ನಾವು ಈ ಒಂದು ದೇವ ದೇವಚಳ್ಳ ಗ್ರಾಮ ಪಂಚಾಯತ್ ಎದುರು ಒಂದು ಪ್ರತಿಭಟನೆ ಮಾಡುವಂತ ಒಂದು ಅನಿವಾರ್ಯತೆ ಒಂದು ನಮಗೆ ಬಂದೊದಗಿದೆ. ಬಹುಶಃ ನಾವು ನಿನ್ನೆ ಕೂಡ ಮಾತಾಡಿಕೊಂಡಿದ್ದೇವೆ. ಕಳೆದ ಆ, ಹತ್ತು ಹದಿನೈದು ವರ್ಷಗಳಿಂದ ನಾವು ಈ ಪಂಚಾಯತ್ ಮುಂಭಾಗದಲ್ಲಿ ಯಾವುದೇ ಪ್ರತಿಭಟನೆಗಳನ್ನು ಮಾಡಲಿಲ್ಲ. ಆದರೆ ಜನರು ಜನರ ಒಂದು ರೈತರಿಗೆ ಒಂದು ಅನ್ಯಾಯ ಆಗ್ತಾ ಇರುವಾಗ ನಾವು ಗ್ರಾಮಸ್ಥರು ಸೇರಿ ಒಂದು ಪ್ರತಿಭಟನೆ ಮಾಡುವಂತ ಒಂದು ಅನಿವಾರ್ಯ ಕಾಲ ಈಗ ಬಂದೊದಗಿದೆ. ಪಂಪ್ಸೆಟ್ಗೆ ಒಂದು ಟಿ ಸಿಯನ್ನಾಗಲಿ ಕಂಬಗಳನ್ನಾಗಲಿ ಯಾವುದೇ ನಿರ್ದೇಶನ ಕೊಡ್ತಾ ಇಲ್ಲ. ಎಲ್ಲಕ್ಕೂ ನಾವು ಶುಲ್ಕವನ್ನು ಕಟ್ಟಬೇಕು ಕಟ್ಟಬೇಕು ಅಂತ ಅನಿವಾರ್ಯತೆ ಆದೇಶಗಳು ಬಂದಿದೆ. ಅದೇ ರೀತಿ ಕಂದಾಯ ಇಲಾಖೆಯಲ್ಲಿ ನೋಡ್ಬೋದು, ಬಹುಶಃ ಜನನ ಮರಣ ಪತ್ರಕ್ಕೆ ಈ ಹಿಂದೆ ಐದು ಹತ್ತು ಹತ್ತು ರೂಪಾಯಿ ಮಾತ್ರ ಕೇವಲ ಶುಲ್ಕವನ್ನು ವಿಧಿಸ್ತಿದ್ರು. ಆದರೆ ಈಗ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ಮರಣ ಪತ್ರಕ್ಕೆ, ಜನನ ಪತ್ರಕ್ಕೆ ಅದರ ಐದು ಪಟ್ಟು ಬೆಲೆ ಕೊಟ್ಟು ನಾವು ಶುಲ್ಕ ಅದನ್ನು ಆ, ಖರೀದಿಸಬೇಕು. ಅದೇ ರೀತಿ.
ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳು ಆ ಒಂದು ಮನವಿ ಪ್ರತಿಗೆ ಸ- ಸಹಿಯನ್ನ ಮಾಡಿ ಮುಂದೆ ನಾವು ಆ ಮನವಿಯನ್ನ ಹಸ್ತಾಂತರಿಸ್ತೀವಿ.